ಎಲ್ಲರಿಗೆ ನಮಸ್ಕಾರ. 2 ದಿನ ಹಿಂದೆ ಧಾರಾಕಾರ ಮಳೆಯಾಗಿ ಕೆಲವೊಂದು ಕಡೆ ಮಳೆಯಿಂದ ಬೆಳೆಗಳು ಹಾನಿಯಾಗಿವೆ. ಅದೇ ಥರ ನಮ್ಮ ಊರಲ್ಲಿ ಊರ ಹತ್ರ ಒಂದು TC ಇತ್ತು. ಆ TC ಕೂಡ ಬಹುತೇಕ ಹಾಳಾಗಿತ್ತು. ಅದಕ್ಕಾಗಿ ನಾವು ಮೊನ್ನೆ ಒಂದು 2 ದಿನ ಮುಂಚೆ ನಾವು ಕೆಬಿದವರು ನಮ್ಮ AW ಸಾಹೇಬರಿಗೆ ಮತ್ತು ಜೆಸ್ಕಾಂ ಡಿಪಾರ್ಟ್ಮೆಂಟ್ವರಿಗೆ ಒಂದು ನಾವು ಮನವಿ ಮಾಡಿದ್ದೇವೆ. ಆ ಮನವಿ ಪ್ರಕಾರ ಅವರು ಒಂದೇ ದಿನದಲ್ಲಿ, ಬರೇ ಒಂದೇ ದಿನದಲ್ಲಿ ಅತಿ ಶೀಘ್ರವಾಗಿ AW ಸಾಹೇಬರು ಹಾಗೂ ನಮ್ಮ ಲೈನ್ಮ್ಯಾನ್ ಆಗಲಿ, ನಮ್ಮ ಜೆಸ್ಕಾಂ ಡಿಪಾರ್ಟ್ಮೆಂಟ್ ಆಗಲಿ, ಅವರೆಲ್ಲರೂ ಕೂಡಿ ಅವರು ಕಠಿಣ ಪರಿಶ್ರಮದಿಂದ ಒಂದೇ ದಿನದಲ್ಲಿ ಈ TCಯನ್ನು ಅಲ್ಲಿಂದ ಇಲ್ಲಿವರೆಗೆ ಇಲ್ಲಿ ಸ್ಥಳಾಂತರ ಮಾಡಿದ್ದಾರೆ. ಅದಕ್ಕಾಗಿ ನಾವು ಇವತ್ತು ಅವರಿಗೆ ಬಹಳ ತುರ್ತು ಸೇವೆಯನ್ನು ಕೊಟ್ಟಿದ್ದಾರೆ ಮತ್ತು ಜನರಿಗೆ ಮೆಚ್ಚುವಂಥ ಕೆಲಸ ಮಾಡಿ ನಮಗೆ ಭಾಳ ಒಂದು ಹೆಲ್ಪ್ಫುಲ್ ಒಂದೇ ದಿನದಲ್ಲಿ ಈ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ಎಲ್ಲ ಜೆಸ್ಕಾಂ ಡಿಪಾರ್ಟ್ಮೆಂಟ್ದವರಿಗೆ ಮತ್ತು ನಮ್ಮ AW ಸಾಹೇಬರಿಗೆ ಎಲ್ಲರಿಗೆ ನಾವು ನಮ್ಮ ಈ ಕನ್ನಡ ಊರದಿಂದ ನಾವು ಅವರಿಗೆ ಧನ್ಯವಾದ ತಿಳಿಸುತ್ತೇವೆ. ಮತ್ತು ಅದೇ ರೀತಿಯಲ್ಲಿ ಈ ಸುದ್ದಿಯನ್ನು ಮಾಡಿದ್ದ ನ್ಯೂಸ್ 24 ಅವರು ಕೂಡ ನಮಗೆ, ರಾಮದಾಸ್ ಪಾಟೀಲ್ ಅವರು ಕೂಡ ನಮಗೆ ಈ ಸುದ್ದಿಯನ್ನು ಮಾಡಿ ಎಲ್ಲರ ಗಮನ ಸೆಳೆದಿದ್ರು. ಅದಕ್ಕಾಗಿ ಈ ಎಲ್ಲ ರೀತಿಯಿಂದ ನಮ್ಮ ಕೆಲಸ ಆಗಿದೆ. ಅದಕ್ಕಾಗಿ ನ್ಯೂಸ್ 24 ಆಗಲಿ ಮತ್ತು ನಮ್ಮ ಜೆಸ್ಕಾಂ ಡಿಪಾರ್ಟ್ಮೆಂಟ್ ಅವರಿಗೆ ಮತ್ತು ಬೇರೆ ಬೇರೆ ಎಲ್ಲ ಮೀಡಿಯಾದವರು ಕೂಡ ನಮಗೆ ಈ ಸುದ್ದಿಯನ್ನು ಮಾಡಿದ್ರು. ಅವರೆಲ್ಲರಿಗೆ ಶಿವಕುಮಾರ್ SADUREVANI ಅವರು ಕೂಡ ಇದು ಮಾಡಿದ್ದಾರೆ. ಅದಕ್ಕಾಗಿ ಇವರು ಎಲ್ಲ ಮೀಡಿಯಾದವರಿಗೆ ಮತ್ತು ಮುಖ್ಯವಾಗಿ ಜೆಸ್ಕಾಂ ಡಿಪಾರ್ಟ್ಮೆಂಟ್ ಅವರಿಗೆ ಮತ್ತು ಅತಿ ಮುಖ್ಯವಾಗಿ ನಮ್ಮ ಔರಾದ್ ತಾಲೂಕಿನ AW ಸಾಹೇಬರು ಕೂಡ ನಮಗೆ ಒಂದು ಈ ಕೆಲಸಕ್ಕೆ ಒಂದೇ ದಿನದಲ್ಲಿ ಕೆಲಸ ಮುಗಿಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ಎಲ್ಲರಿಗೆ ನಾವು ಈ ಊರು ವತಿಯಿಂದ ನಿಮಗೆಲ್ಲರಿಗೆ ನಾವು ಧನ್ಯವಾದ ತಿಳಿಸ್ತೇವೆ. ಜೈ ಹಿಂದ್.
आणखी पुढे.